ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ I P L two thousand twenty ಫೈವ್ನ mega ಹರಾಜು ಪ್ರಕ್ರಿಯೆ ನಡೆಯಲಿದೆ. ಅದಕ್ಕಿಂತ ಮುಂಚೆ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಏನು ಮಾಡ್ತಿದೆ, Rinku singh ಅವರಿಗೆ ಸಿಗುತ್ತಾ ಕ್ಯಾಪ್ಟನ್ ಪಟ್ಟ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಕಳೆದ ಕೆಲವು ವರ್ಷಗಳಿಂದ ಕೆ ಕೆ ಆರ್ ಟೀಮ್ಗೆ ಎಂಟ್ರಿ ಕೊಟ್ಟ Rinku singh ಅವರು ಈ ಸೀಸನ್ ಇವರಿಗೆ ಒಂದು ತುಂಬ ಒಂದು ಬೆಂಕಿ ಅಮೌಂಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವರು ಮೊದಲು ಮೊದಲು ಬಂದಾಗ ಇವರಿಗೆ ಓನ್ಲಿ ಫಿಫ್ಟಿ ಲ್ಯಾಕ್ಸ್ ಸಿಗುತ್ತೆ. ಅದಾದ ಮೇಲೆ ಜಿ ಟಿ ವಿರುದ್ಧ, ಗುಜರಾತ್ ಜೈಂಟ್ಸ್ ವಿರುದ್ಧ ಒಂದು ಮ್ಯಾಚಲ್ಲಿ ಐದು ಬಾಲ್ಗೆ ಮೂವ ಇಪ್ಪತ್ತೆಂಟು ರನ್ ಬೇಕಾಗಿರುತ್ತೆ. ಆ ಟೈಮಲ್ಲಿ ಐದು ಬಾಲ್ಗೆ ಐದು ಸಿಕ್ಸ್ ಹೊಡೆದು ಒಬ್ಬ ಬೆಂಕಿ ಫಿನಿಷರ್ ಅಂತ ಕೂಡ ಹೆಸರು ತಗೊಳ್ತಾರೆ. ಒಂದು ಬೆಂಕಿ ರೆಕಾರ್ಡನ್ನು ಮಾಡ್ತಾರೆ. ಅಲ್ಲಿಂದ ಅದರ ನೆಕ್ಸ್ಟ್ ಸೀಸನ್ ಕೂಡ ಇವರಿಗೆ ಅಷ್ಟೊಂದು ಏನು ಹೆವಿ ಅಮೌಂಟ್ ಸಿಗೋದಿಲ್ಲ. I P ಎಲ್ಲಲ್ಲಿ ಎಲ್ಲ ಟೀಮ್ಗಳು ಕೂಡ ಇವರು ಹರಾಜಿಗೆ ಬಂದರೆ ತೊಗೊಳ್ಬೇಕಂತ ರೆಡಿ ಆಗಿರ್ತವೆ. ಬಟ್ ಕೆ ಕೆ ಆರ್ ಮಾತ್ರ ಕೇವಲ ಇವರಿಗೆ ಐದೇ ಐದು ಕೋಟಿ ಮತ್ತೆ ಅಲ್ಲೇ ರಿಟರ್ನ್ ಮಾಡ್ಕೊಂಡ್ಬಿಡುತ್ತೆ. ಬಟ್ Rinku singh ಅವರು ಕೂಡ ಇದರ ಬಗ್ಗೆ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಾನು ನನಗೆ ಮೊದಲಿಗೆ ಅನ್ನ ಹಾಕಿದ ಟೀಮ್ ಇದು, ನಾನು ಈ ಟೀಮನ್ನು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತ ಹೇಳಿ. ಹಾಗಾಗಿ ಈ ಕಾರಣದಿಂದ ಅವರಿಗೆ ಈ ಸೀಸನ್ ಹದಿಮೂರು ಕೋಟಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಒಂದು ಬೆಂಕಿ ಪ್ರೈಸ್ ಸಿಕ್ಕಿದೆ. ಹಾಗೆ ಇವರು ಕೆ ಕೆ ಆರ್ ಕ್ಯಾಪ್ಟನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹರಾಜಲ್ಲಿ ಏನಾದರೂ ಅಷ್ಟೊಂದು ಕ್ಯಾಪ್ಟನ್ ಕ್ಯಾಪ್ಟನ್ ಆಗ್ತಕ್ಕಂಥ ಪ್ಲೇಯರ್ ಏನಾದರೂ ಹರಾಜಲ್ಲಿ ಸಿಗಲಿಲ್ಲ ಅಂದರೆ Rinku singh ಅವರೇ ಕ್ಯಾಪ್ಟನ್ ಆಗಬೇಕಾಗುತ್ತೆ. ಹಾಗೆ ಇವರಿಗೆ ಹೆಲ್ಪ್ ಆಗಿ ಇವರ ಜೊತೆ ಸುನಿಲ್ ನಾರಾಯಣ್ ಹಾಗೆ ಹೆನ್ರಿ ರಸಲ್ ಅವರು ಅಪಾರ ಅನುಭವಿ ಆಟಗಾರರು ಇರ್ತಾರೆ ಅಂತಲೇ ಹೇಳ್ಬೋದು. ಅವರ ಕೈಯಲ್ಲಿ ಇವರು ಒಂದು ಕ್ಯಾಪ್ಟನ್ಶಿಪ್ ನಿಭಾಯಿಸುವ ಸಾಧ್ಯತೆ ಇದೆ ಅಂತ ಮಾಹಿತಿ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.